ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಭೂಮಿ ಬಹಳಷ್ಟು ಬೇಸರ ಮಾಡ್ಕೊಂಡು ತರಕಾರಿ ಎಸಕ್ಕಿಂತ ಕೂತಿರ್ತಾಳೆ. ಅಲ್ಲೂ ಕೂಡ ಅಜ್ಜಿ ಬಂದು, ನಿನ್ಗೆ ಎಷ್ಟು ಸಲ ಹೇಳ್ಬೇಕು, ನಾಚಿಕೆ ಆಗಲ್ವಾ ನಿನ್ಗೆ, ಹೊರಟೋಗು ಅಂತ ಅಂದ್ರೆ ಇಲ್ಲೇ ಕೂತಿದೀಯಲ್ಲ. ಹಾಗತ್ತಿದ್ದಾಗೆ ಸಂಗೀತ ಬಂದವರು, ಯಾಕಮ್ಮ ಹೋಗ್ಬೇಕು, ಗಂಡನ ಮನೇಲಿ ಅವಳಿದ್ದಾಳೆ, ಅವಳು ಗಂಡನ ಮನೆ, ಅವಳು ಯಾಕೆ ಮನೆ ಬಿಟ್ಟು ಹೋಗ್ಬೇಕು, ಅವಳು ಬಿಟ್ಟು ಹೋಗೋದಿಲ್ಲ, ಇಲ್ಲೇ ಇರ್ತಾಳೆ. ಹಾಗೆ ಮಾತಾಡ್ತಿದ್ದಾಗೇನೆ ಅಜಿತ್ ಬರ್ತಾನೆ. ಪಾರ್ಟ್ನರ್ ಪಾರ್ಟ್ನರ್ ಏನ್ ಮಾಡ್ತಾ ಇದೀಯಾ? ತಗೋ ಮಲ್ಲಿಗೆ ಹೂವು, ನಿನಗೋಸ್ಕರ ನನಗೆ ಎಷ್ಟೊತ್ತಿಗೆ ಸಂಜೆ ಆಗುತ್ತೋ, ಎಷ್ಟೊತ್ತಿಗೆ ನಿನ್ನನ್ನು ನೋಡ್ತೀನೋ ಅಂತೇಳಿ ಕಾತ್ರದಿಂದ ಕಾಯ್ತಾ ಇದ್ದೆ. ಅದಕ್ಕೆ ಆ ಬೇಗ ಬೇಗ ಡ್ಯೂಟಿ ಮುಗಿಲಪ್ಪ ಅಂತ ಹೇಳಿ ಮನಸ್ಸು ಕೂಡ ಅನ್ನಿಸ್ತಾ ಇತ್ತು. ಹ್ಮ್, ಬಂದ್ಬಿಟ್ಟೆ. ನನಗೆ ನಿನ್ನಿಂದ ಮುತ್ತಬೇಕು ಗೊತ್ತಾ ಪಾರ್ಟ್ನರ್, ನೀನು ಯಾಕೆ ಬೇಜಾರಾಗಿದೀಯಾ? ಯಾವುದೇ ಕಾರಣಕ್ಕೂ ನಿನ್ನ ನಾನು ಬಿಟ್ಟೋಗಲ್ಲ ಅಲ್ವಾ ಪಾರ್ಟ್ನರ್? ಅಜ್ಜಿ ಕಡೆ ನೋಡ್ಕೊಂಡು ಟಾಂಗ್ ಕೊಡ್ತಾನೆ. ಯಾರು ಪಾಪ ಬಿಟ್ಟೋಗ್ಲಿ ಅಂತ ಬಯಸ್ತಾ ಇದಾರೆ ನಿನ್ನ. ಬಹಳಷ್ಟು ನನಗೆ ಕೆಟ್ಟ ಕನ್ಸ್ ಬಿದ್ದಿತ್ತು. ಹಾಗೆ ಮಲಗಿದ್ನ, ಒಂದ್ ಲೆಗ್ ಪೀಸು ಅನ್ನ ತಿಂದ್ಬಿಟ್ಟು ಹಾಗೆ ಮಲಗಿದ್ನ, ಮಲಗಿದ್ರೆ ಕೆಟ್ಟ ಕನ್ಸ್ ಬಿದ್ಬಿಡ್ತು. ಯಾರೋ ನಿನ್ನನ್ನ ಮನೆಯಿಂದ ಹೊರಟೋಗು ಅಂತ ಅಂತ ಇದಾರೆ, ನಿನ್ ಮೇಲೆ ಗಲಾಟೆ ಮಾಡ್ತಾ ಇದಾರೆ. ಅದಕ್ಕೆ ಎಚ್ಚರ ಆದ ತಕ್ಷಣ ನಾನು ಇಷ್ಟೊತ್ತಿಗೆ ಸಮಯ ಕಳೆಯುತ್ತಪ್ಪ, ಎಷ್ಟೊತ್ತಿಗೆ ನಾನು ನೋಡ್ತೀನಪ್ಪ ನನ್ನ ಪಾರ್ಟ್ನರ್ ಅಂತ ಓಡ್ ಬಂದೆ. ನನಗೆ ನೀನಂದ್ರೆ ಇಷ್ಟ ಅಲ್ವಾ, ನೀನ್ ಮಲ್ಗೆ ತಗೋ ನೋಡು, ನೀನ್ ನನ್ ಬಿಟ್ಟು ಹೋಗಲ್ಲಲ್ವಾ? ಅಜ್ಜಿ ನೋಡಿ ಹೇಳ್ತಾನೆ, ಯಾಕೆ ಕೆಲಸ ಜಾಸ್ತಿ ಇತ್ತಾ, ಇಷ್ಟು ಬೇಗ ಬಂದ್ಬಿಟ್ರಲ್ಲ, ಮುಗೀತ ಕೆಲಸ ಎಲ್ಲ ಅಂತ ಹೇಳಿ ಕೇಳ್ತಾಳೆ. ಅದಕ್ಕಾಗಿ ಸ್ಟ್ರೈನ್ ಆಗಿದ್ಯಾ ನಿಮ್ಗೆ, ಬನ್ನಿ ಜಾಸ್ತಿ ಆಯ್ತು ಮಾತಾಡಿದ್ದು. ಇಲ್ಲ ಇಲ್ಲ ಪಾರ್ಟ್ನರ್, ನೀನು ಎಲ್ರಿಗೂ ಅಡುಗೆ ಮಾಡಿ ಮಾಡಿ ಸಾಕಾಗಿದೀಯ ಹೌದಲ್ವಾ, ನನ್ ಟೇಸ್ಟ್ ನೀನ್ ಊಟ ಮಾಡ್ಬೇಕಿವತ್ತು. ಓ ಏನಪ್ಪಾ ಮಗರಾಯ, ನೀನ್ ಹಾಗಾದ್ರೆ ನೀನ್ ಅಡ್ಗೆ ಮಾಡ್ತೀಯ? ಚಾನ್ಸೇ ಇಲ್ಲಮ್ಮ, ನಾನು ಯಾವುದೇ ಕಾರಣಕ್ಕೂ ಯಾವತ್ತೂ ಅಡುಗೆ ಮಾಡ. ಮತ್ತೆ ಈಗೇನು ಹೇಳ್ತಾ ಇದೀಯಾ ನನ್ ಟೇಸ್ಟ್ ನೋಡ್ಬೇಕು ನೀನು ಅಂತ? ನಾನು ಹಾಗೆ ಅನ್ಕೊಂಡೆ. ಆಗಲ್ಲಮ್ಮ, ಮೈಸೂರು ಪಾಕ್ ತಂದಿದ್ದೀನಿ, ಆ ಮೈಸೂರು ಪಾಕ್ನ ನಾನು ನನ್ನ ಪಾರ್ಟ್ನರ್ ಕೂತ್ಕೊಂಡು ಒಬ್ರಿಗೊಬ್ರು ತಿನ್ಸ್ಬೇಕಲ್ವಾ, ಅದಕ್ಕೆ ಅದಕ್ಕೆ ಹೋಗೋ ಅಂತ ಹೇಳಿ ನಾಚ್ಕೊಳ್ತಾಳೆ ಸಂಗೀತ. ಅವ್ರ ಅಪ್ಪನೂ ಕೂಡ ಹಾಗೆ ಪಾಸ್ ಆಗ್ತಾನೆ. ಅವನಿಗೆ ನೀವೇ ಬೇಕಂತ ಕೇಳಿದ್ರು ಅವಾಗ ಆ ಕಡೆ ಗಮನನೇ ಇರೋದಿಲ್ಲ. ಇವರಿಬ್ರು ಸರಸ ಸಲ್ಲಾಪದ ಮಾತನ್ನೇ ನೋಡ್ತಾ ಇರ್ತಾರೆ. ಜಾಸ್ತಿ ಆಯ್ತು ನೀವು ಮಾತಾಡಿದ್ದು, ಆಯ್ತು ನಡೀರಿ ರೂಮಿಗೆ ಫ್ರೆಶ್ ಅಪ್ ಆಗಿ ಅಂತ ಹೇಳಿ ಹೇಳ್ತಾಳೆ ಭೂಮಿ. ಸರಿ ಅಜಿತ್ ಒಳಗಡೆ ಹೋಗ್ತಾನೆ. ರೂಮ್ ಒಳಗಡೆ ಹೋಗ್ತಿದ್ದಾಗೇನೆ ಹೂನ ಕೊಡ್ತಾನೆ. ಹೂ ಕೊಟ್ಟಾಗ ಅವಳು ಹೇಳ್ತಾಳೆ, ಏನೇ ಆಗ್ಲಿ ಸಾಹೇಬ್ರೆ, ನೀವು ಅಂಜು ಮೇಡಮ್ನೇ ಮದ್ವೆ ಆಗ್ಬೇಕಿತ್ತು. ಏಕೆ?
ಏಕೆಂದ್ರೆ ಸಿಟ್ಟು, ಕೋಪ, ಅಹಂಕಾರ, ಹಠ ಎಲ್ಲದ್ರ ನಡುವೆ ಪ್ರೀತಿ ಗಟ್ಟಿಯಾಗಿರ್ತದೆ. ಹಾಗಾಗಿ ಆಯ್ತು, ಹೂ ಮಡ್ಕೋ. ಏಕೆ ನಾನ್ಯಾಕೆ ಹೂ ಮಡ್ಕೊಳ್ಳಿ? ನೀವು ಹೀಗೆಲ್ಲ ಹೂ ತರೋದು ಸರಿಯಲ್ಲ. ನೀವು ನಾನ್ಯಾಕೆ ಮಾಡ್ಕೋಬೇಕು ಹೇಳಿ? ನಾನು ನಾನೇನಾಗ್ಬೇಕು ನಿಮಗೆ? ನಾನೇ ಏನಾಗ್ಬೇಕು ಹೇಳಿ? ಅಂದ್ರೆ ಹೂ ಮಾಡ್ಕೊಳ್ಳೋದಿಲ್ವಾ? ಹೂ ತಂದ್ಕೊಳ್ಬಾರ್ದಿತ್ತ? ಅಲ್ಲಿಗೆ ನಾನೇನಾಗ್ಬೇಕು ನಿಮಗೆ? ಅದನ್ನೇ ನಾನು ಕೇಳ್ತಾ ಇರೋದು, ನೀವೇನಾಗ್ಬೇಕು ನನಗೆ ಮೊದಲು ಹೇಳಿ ಅದನ್ನ. ಹೌದಲ್ವಾ? ಸುಮ್ಮನೆ ಹೀಗೆ ಇರೋವಂಥ ಸಂಬಂಧಕ್ಕೆ ಏನು ಅರ್ಥ ಇದೆ ಹೇಳಿ ಸಾಹೇಬ್ರೆ? ಅಲ್ಲಿಗೆ ಈ ಒಂದು ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.